ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಅಣ್ಣ.
ಒಂದು ಮಹೇಂದ್ರ ಬೊಲೆರೋ ಪಿಕಪ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಮ್ಯಾಕ್ಸಿ ಟ್ರಕ್ ಪ್ಲಸ್ ಅಣ್ಣ.
ಮ್ಯಾಕ್ಸಿ ಟ್ರಕ್ ಆಯಿತು.
ಹೌದಣ್ಣ.
ಓನರ್ ಎಷ್ಟು ಇದ್ದಾರೆ?
ಓನರು ಸಿಕ್ಸ್ತ್ ಅಣ್ಣ.
ನೀವು ಆರನೇ ಓನರ?
ಹಾಂ, ಆರನೇ ಓನರ್.
ಗಾಡಿ ಮಾಡಲು?
2014 ಅಣ್ಣ.
14 ಮಾಡಲ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಣ್ಣ. FC ಇನ್ನೊಂದು ತಿಂಗಳಿದೆ, ಇನ್ಶೂರೆನ್ಸ್.
ಲೋನ್ ಗಾಡಿ ಮೇಲೆ?
ಲೋನ್ ಇದೆ ಅಣ್ಣ.
ಅದನ್ನು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಡ್ತೀವಿ ಅಣ್ಣ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಡ್ತೀವಿ ಅಣ್ಣ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಿದೆ?
ಗಾಡಿ 1,70,000 ಚಿಲ್ಲರೆ ಆಗಿದೆ ಅಣ್ಣ.
1.72 ಇದೆಯಾ?
ಹಾಂ.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಕಡೆ ಚೆನ್ನಾಗಿದೆ ಅಣ್ಣ.
ಟೈರ್ಗಳು?
ಅಣ್ಣ?
ಟೈರ್ಸ್.
ಪ್ರೈಸಾ?
ಟೈರ್ಗಳು.
ಟೈರ್ ಅಣ್ಣ, ಹಿಂದೆ ಎರಡು ಹೊಸವು. ಮುಂದೆ ಮಾತ್ರ ಹಾಕ್ಸ್ಬೇಕಣ್ಣ, ಸ್ವಲ್ಪ ಇದಾಗಿದೆ.
ಮ್ಯಾಕ್ಸಿ ಟ್ರಕ್ ಇದು?
ಹಾಂ, ಮ್ಯಾಕ್ಸಿ ಟ್ರಕ್ ಪ್ಲಸ್ ಅಣ್ಣ.
Maxi truck plus.
ಹಾಂ.
ಓಕೆ, ಎಲ್ಲಿ ಬರ್ತದೆ ಲೊಕೇಶನ್?
ಹಾಂ, ಚಿಕ್ಕಬಳ್ಳಾಪುರ ಅಣ್ಣ.
ಚಿಕ್ಕಬಳ್ಳಾಪುರ.
ಹಾಂ.
ಅಲ್ಲಿ ಲೋಕಲ್ಲ?
ಹಾಂ, ಲೋಕಲ್ ಅಣ್ಣ.
ಇದು ಗಾಡಿ ಆಯಿಲ್ ಲೀಕೇಜಸ್ ಹತ್ರ ಏನಿರಲ್ಲ?
ಅಣ್ಣ?
ಆಯಿಲ್ ಲೀಕೇಜಸ್ ಹತ್ರ ಏನಾಗಿರ್ತಾನೆ?
ಹಾಂ, ಏನಿಲ್ಲ ಅಣ್ಣ.
ಚೆನ್ನಾಗಿದೆ ಗಾಡಿ ಕಂಡೀಷನು?
ಹಾಂ, ಫುಲ್ ಚೆನ್ನಾಗಿದೆ ಅಣ್ಣ. ಆಯಿಲ್ ಲೀಕೇಜ್ ಏನಿಲ್ಲ ಅಣ್ಣ.
ಎಲ್ಲೇ ಲೊಕೇಶನ್ ಎಲ್ಲಂದ್ರೆ?
ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹಾಂ, ಒಂದು 3.80 ಹೇಳ್ತಾ ಇದ್ದೀನಿ ಅಣ್ಣ.
3.80 ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಏನೋ 10,000 15,000 ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಅಣ್ಣ ಬಂದರೆ.
10-15.
ಹಾಂ.
ಈಗ ಹೇಳ್ತಾರೆ ಮೂರು
3.80 ಹೇಳ್ತಾ ಇದ್ದೀನಿ ಅಣ್ಣ.
3.80 ಹೇಳ್ತಿದ್ದೀರಾ?
ಹಾಂ.
ಒಂದು 10-15 ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ, ಬಿಟ್ಕೊಡ್ತೀನಿ ಅಣ್ಣ.
ಹ್ಞೂ, ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಅಣ್ಣ.
Thank you.
ಹಾಂ, ಓಕೆ ಅಣ್ಣ.